ಆತ್ಮೀಯ ಮಿತ್ರರೇ, ಎಲ್ಲಾ ತರಗತಿಗೆ ಉಪಯೋಗವಾಗುವ ಪತ್ರಲೇಖನಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ವ್ಯವಹಾರಿಕ ಪತ್ರಗಳನ್ನ ಬರೆಯೋದು ಹೇಗೆ ನೋಡಿ. ನಿಮ್ಮನ್ನು ಮಂಡ್ಯದ ಶ್ರೀ ಕಾವೇರಿ ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿ ಓದುತ್ತಿರುವ ಸುಮನ ಎಂದು ಭಾವಿಸಿಕೊಂಡು ಜ್ಞಾನದ ವಿಶ್ವಕೋಶ ಕಳಿಸಿಕೊಡುವಂತೆ ಜ್ಞಾನದೀಪಿಕಾ ಪುಸ್ತಕ ಭಂಡಾರಕ್ಕೆ ಒಂದು ಪತ್ರ. ಇವರಿಂದ ಸುಮನ, ಹತ್ತನೇ ತರಗತಿ, ಶ್ರೀ ಕಾವೇರಿ ಪ್ರೌಢಶಾಲೆ, ಮಂಡ್ಯ ಒಂಬತ್ತು. ಇವರಿಗೆ ಮುಖ್ಯಸ್ಥರು, ಜ್ಞಾನದೀಪಿಕಾ ಪುಸ್ತಕ ಭಂಡಾರ, ಮೋತಿ ಸರ್ಕಲ್, ಬಳ್ಳಾರಿ ಐದು ಏಳು ಆರು ಐದು ಎರಡು ಮೂರು. ಮಾನ್ಯರೇ, ವಿಷಯ: ಕನ್ನಡ ವಿಶ್ವಕೋಶ ಕಳಿಸಿಕೊಡುವಂತೆ ಕೋರಿ. ಸರ್, ಈ ಮೂಲಕ ತಿಳಿಸುವುದೇನೆಂದರೆ, ನಾನು ಹತ್ತನೇ ತರಗತಿ ಓದುತ್ತಿದ್ದು, ನನ್ನ ವಿದ್ಯಾಭ್ಯಾಸಕ್ಕೆ ಪೂರಕವಾದ ಮಾಹಿತಿ ಸಂಗ್ರಹಿಸಲು ಕನ್ನಡ ವಿಶ್ವಕೋಶ ಬೇಕಾಗಿದೆ. ಆದ್ದರಿಂದ ದಯಮಾಡಿ ಪುಸ್ತಕ ಕಳಿಸಿಕೊಡಲು ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಅಂಚೆಯ ಮೂಲಕ ಕಳಿಸಿದರೆ ಹಣ ಸಂದಾಯ ಮಾಡಿ ಬಿಡಿಸಿಕೊಳ್ಳುತ್ತೇನೆ ಎಂದು ತಿಳಿಸುತ್ತೇನೆ. ಅಂಚೆ ವಿಳಾಸ: ಸುಮನ, ಹತ್ತನೇ ತರಗತಿ, ಶ್ರೀ ಕಾವೇರಿ ಪ್ರೌಢಶಾಲೆ, ಮಂಡ್ಯ ಜಿಲ್ಲೆ, ಅಂಚೆ ಪೆಟ್ಟಿಗೆ ಸಂಖ್ಯೆ ಆರು ಐದು ಏಳು ನಾಲ್ಕು ಮೂರು ಐದು. ಧನ್ಯವಾದಗಳೊಂದಿಗೆ. ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಹತ್ತೊಂಬತ್ತು. ತಮ್ಮ ವಿಶ್ವಾಸಿ ಸುಮನ. ಸ್ಥಳ ಮಂಡ್ಯ.